ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ರೋಹಿಣಿಯ ನಿಜ ಬಣ್ಣ ಬಯಲಾಗಿದೆ. ಶಾಂತಿ ಅವರು, ಹೇ ಗುಂಗ್ರಿ, ನೀನು ಇವತ್ತು ಸತ್ಯ ಹೇಳಿಲ್ಲ ಅಂದರೆ ಈ ಮಗುನ ಸಾಯಿಸ್ತೀನಿ ಅಂತಾರೆ. ಆಗ ರೋಹಿಣಿಗೆ ಕೋಪ ಬಂದು ಅತ್ತೆ ಅಂತ ಜೋರಾಗಿ ಕೂಗಿ ಅವಳ ಮೇಲೆ ಕೈ ಮಾಡೋಕೆ ಅಂತ ಕೈ ಎತ್ತುತ್ತಾಳೆ. ನನ್ನ ಮಗನ ಕೊಲ್ತೀನಿ ಅನ್ನೋಕೆ ನೀನ್ಯಾವಳೆ ಲೇ ಅಂತ ಹೇಳ್ತಾಳೆ. ಕ್ರಿಶ್ ನನ್ನ ಮಗ, ನನ್ನ ಸ್ವಂತ ಮಗ, ನಾನು ಹೆತ್ತ ಮಗ ಅಂತ ಕೃಷ್ಣ ತಬ್ಕೊಂಡು ಜೋರಾಗಿ ಅಳೋಕೆ ಶುರು ಮಾಡಿದ್ದಾಳೆ. ಇನ್ನು ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡೋದಾದರೆ, ಮೀನಾ ಮತ್ತು ಸೂರ್ಯ ರೋಹಿಣಿ ಮಗನ್ನ ಮತ್ತು ಅಮ್ಮನ್ನ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಕರ್ಕೊಬಂದಿದ್ದಾರೆ. ಮೀನಾ ಅಮ್ಮ ಬನ್ನಿ ಒಳಗೆ ಬನ್ನಿ ಅಂತ ಕರೀತಾಳೆ. ಅಷ್ಟೊತ್ತಿಗೆ ರಂಗನಾಥ್ ಅವರು ಕೂಡ ಬನ್ನಿ ಅಮ್ಮ ಒಳಗೆ ಬನ್ನಿ ಅಂತ ಕರೀತಾರೆ. ಅಷ್ಟೊತ್ತಿಗೆ ಅಮ್ಮ ಮತ್ತು ತನ್ನ ಮಗ ಕ್ರಿಶ್ ಮನೆಗೆ ಬಂದಿರೋದನ್ನು ನೋಡಿ ರೋಹಿಣಿಗೆ ಶಾಕ್ ಆಗಿರುತ್ತೆ. ಅಮ್ಮ ಹೇಗಿದ್ದೀರಾ ಅಂತ ಕೇಳ್ತಾರೆ. ರೋಹಿಣಿ ತಾಯಿ ಚೆನ್ನಾಗಿದ್ದೀನಪ್ಪ ಅಂತ ಕೂಡ ರಂಗನಾಥ್ ಅವ್ರಿಗೆ ಹೇಳ್ತಾರೆ. ಮನೋಜ್ ಕೂಡ ಚೆನ್ನಾಗಿದ್ದೀರಾ ಅಮ್ಮ ಅಂತ ಕೇಳ್ತಾನೆ. ರವಿ ಕೂಡ ಅತ್ತಿಗೆ ಇವರು ನಮ್ಮ ಅಜ್ಜಿ ಊರಿನ ಪಕ್ಕದಲ್ಲಿರೋರು ಅಲ್ವಾ ಅಂತ ಕೇಳ್ತಾನೆ. ಆಗ ಮನೋಜ್, ಹೌದು ಕಣೋ ರವಿ, ರೋಹಿಣಿ ಮನೆ ಬಿಟ್ಟು ಹೋದಾಗ ನಾವು ಇವರ ಮನೆಗೆ ಹೋಗಿದ್ವಿ, ಇವರು ನಮಗೆ ಸಹಾಯ ಮಾಡಿದರು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಶಾಂತಿಯವರು, ಇವಳಿಗೆ ಬೇರೆ ಮಾಡೋಕ್ಕೆ ಕೆಲಸ ಇಲ್ಲ, ರೋಡಲ್ಲಿ ಹೋಗೋರು ಬರೋರು ಎಲ್ಲರನ್ನ ಮನೆಗೆ ಕರ್ಕೊಬರ್ತಾಳೆ ಅಂತ ಬೈಯೋಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಸೂರ್ಯ ರೋಹಿಣಿ ಮಗು ಕೃಷ್ಣ ಎತ್ಕೊಂಡು ಮನೆ ಒಳಗಡೆ ಬರ್ತಾನೆ. ರೋಹಿಣಿಗೆ ಇನ್ನೂ ಶಾಕ್ ಆಗುತ್ತೆ. ಆಗ ರಂಗನಾಥ್ ಅವರು, ಮಗು ನಿನ್ನ ಹತ್ರ ಇದೆಯಾ, ಮಲಗಿದ್ದಾನ ಅಂತ ಮಗುನ ನೋಡ್ತಾರೆ. ಮಗು ಕಣ್ಣಿಗೆ ಬ್ಯಾಂಡೇಜ್ ಹಾಕಿರೋದನ್ನ ನೋಡಿ ಏನಾಯಿತು ಅಂತ ಕೇಳ್ತಾರೆ. ಆಕ್ಸಿಡೆಂಟ್ ಆಗಿದೆ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ, ಹೌದು ಮಾವ, ನಾವು ಹೋದ ಹಾಸ್ಪಿಟಲ್ಗೆ ಆಂಬುಲೆನ್ಸ್ನಲ್ಲಿ ಇವರು ಬಂದಿದ್ರು, ಕೃಷ್ಣ ನೋಡಿ ನಮಗೆ ಶಾಕ್ ಆದಂಗಾಯಿತು, ರೋಡಲ್ಲಿ ಆಟ ಆಡುವಾಗ ಯಾರೋ ಗುದ್ಕೊಂಡು ಹೋಗ್ಬಿಟ್ಟಿದ್ದಾರೆ ಮಾವ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಆಕ್ಸಿಡೆಂಟ್ ಮಾಡಿದವರಿಗೆ ಬೈಯೋಕೆ ಶುರು ಮಾಡ್ತಾನೆ. ದೌಲತ್ತು ಅಪ್ಪ ದೌಲತ್ತು, ಅವರಿಗೆ ಹತ್ತು ನಿಮಿಷದ ಕ್ರೇಜಿ ಅಷ್ಟೇ, ಆದರೆ ಅವರು ಮಾಡೋ ಅನಾಹುತದಿಂದ ಪಾಪ ಎಷ್ಟೋ ಜನ ಅಮಾಯಕರು ಬೆಲೆ ತರಬೇಕಾಗುತ್ತೆ, ಅಂಥವ್ರೇನಾದರೂ ನನ್ನ ಕೈಗೆ ಸಿಕ್ಕಾಕೋಬೇಕು, ಹಾಗೆ ಅವರ ಅಂಗಾಂಗಗಳನ್ನೆಲ್ಲ ಕಿತ್ತಾಕಿ ಬಿಡ್ತೀನಿ ಅಂತ ಬೈತಾ ಇರ್ತಾನೆ. ನಾಡಿದ್ದು ಬ್ಯಾಂಡೇಜ್ ತೆಗಿತಾರೆ ಮಾವ, ಈ ಎರಡು ದಿನ ನಮ್ಮನೇಲೇ ಇರಲಿ ಅಂತ ನಾನೇ ಕರ್ಕೊಂಡು ಬಂದೆ ಅಂತ ಮೀನಾ ಮಾವನಿಗೆ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಾಂತಿಗೆ ಕೋಪ ಬಂದು, ನೀವೇ ಬೀದಿ ಬೀದಿ ನೀವೇ ಬೀದಿ ಬದಿಲಿ ಬಿದ್ಕೋತಿದ್ದೀರಾ, ಜ್ಞಾಪಕ ಇದೆಯಾ ನಿನಗೆ ಅಂತ ಕೇಳ್ತಾಳೆ. ಆಗ ರಂಗನಾಥಂಗೆ ಕೋಪ ಬಂದು, ಏಯ್ ಶಾಂತಿ ಮುಚ್ಚು ಬಾಯಿ ಅಂತ ಶಾಂತಿ ಬಾಯಿನ ಮುಚ್ಚಿಸ್ತಾನೆ. ಆದರೂ ಕೂಡ ಶಾಂತಿ, ಅಲ್ಲರಿ ಈಗಲೇ ರೂಮ್ಗೋಸ್ಕರ ಕಿತ್ತಾಡ್ತಿದ್ದಾರೆ, ಇನ್ನು ಇವರೆಲ್ಲಿ ಮಲಗ್ತಾರೆ? ಅಲ್ಲ ಕಣೆ ಮೀನಾ, ನಿನಗೆ ಅಷ್ಟು ಆಸೆ ಇದ್ದರೆ ನಿಮ್ಮ ಅಮ್ಮ ಕಟ್ಟಿದಾರಲ್ಲ ಅರಮನೆ, ಅಲ್ಲಿಗೆ ಕರ್ಕೊಂಡು ಹೋಗಬೇಕಿತ್ತು, ಇಲ್ಲಿಗೆ ಯಾಕೆ ಕರ್ಕೊಬಂದೆ ಅಂತ ಬೈತಾ ಇರ್ತಾರೆ. ಆಗ ರೋಹಿಣಿ, ಇರಲಿ ಬಿಡಿ ಅತ್ತೆ, ನಮ್ಮ ರೂಮಲ್ಲೇ ಮಲ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ಶಾಂತಿಗೆ ಶಾಕಾಗಿ, ರೋಹಿಣಿ ಏನು ಹೇಳ್ತಿದ್ಯಮ್ಮ, ನೀನು ಹೇಳ್ತಿರೋ ಮಾತಾ ಇದು ಅಂತ ಕೇಳ್ತಾಳೆ. ಆಗ ರೋಹಿಣಿ, ಹೌದು ಅತ್ತೆ, ಇವರು ಮನೋಜ್ ಅವ್ರಿಗೆ ಸಹಾಯ ಮಾಡಿದ್ದಾರೆ ಅಂದರೆ ನಾವು ಅವ್ರಿಗೆ ಚಿಕ್ಕ ಪುಟ್ಟ ಸಹಾಯ ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ ಅಂತ ಕೇಳ್ತಾಳೆ. ಆಗ ಸೂರ್ಯಂಗೆ ತುಂಬ ಖುಷಿಯಾಗಿ, ನಿನಗೆ ಎಷ್ಟು ವರ್ಷನೋ ಗೊತ್ತಿಲ್ಲ ಪೌಡ್ರಮ್ಮ, ಆದರೆ ಇಷ್ಟು ವರ್ಷದಲ್ಲಿ ನೀನು ಮಾಡಿರೋದು ಎರಡೇ ಒಳ್ಳೆ ಕೆಲಸ. ಒಂದು, ಈ ಗಂಡು ಮುತ್ತೈದೆ ಮನೋಜನ್ಗೆ ಬಾಳ್ ಕೊಟ್ಟಿದೀಯಾ, ಇನ್ನೊಂದು ಈ ಎಳೆ ಮಗುಗೆ ರೂಮ್ ಬಿಟ್ಕೊಟ್ಟಿದೀಯಾ ಅಂತ ಹೇಳಿ ಮೀನಾ ಹೋಗಮ್ಮ ಇವರಿಗೆ ಊಟದ ವ್ಯವಸ್ಥೆ ಮಾಡು ಅಂತಾನೆ. ಈ ಕಡೆ ಶಾಂತಿ, ನೋಡಿದ್ಯಮ್ಮ ರೋಹಿಣಿ, ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ಏನೆಲ್ಲ ಮಾಡ್ತಿದ್ದಾರೆ ಅಂತ, ನಮ್ಮ ಕರ್ಮ ಬೀದಿ ಬಿಕಾರಿಗಳಿಗೆ ಎಲ್ಲ ನಮ್ಮನೆ ಒಳಗಡೆ ತಂದು ಬಿಟ್ಕೊಳ್ಳೋ ಹಾಗಾಯಿತು ಅಂತಾಳೆ. ಈ ಮಗುಗೆ ಅಪ್ಪ ಅಮ್ಮ ಇಲ್ಲ, ಇದರ ಹುಟ್ಟು ಎಂಥದ್ದು ಅಂತಾಳೆ. ಆಗ ರೋಹಿಣಿ ಕರುಳು ಹಿಂಡಿದಂತಾಗುತ್ತೆ. ರೋಹಿಣಿಗೆ ಕೋಪ ಬಂದು ಜೋರಾಗಿ ಅತ್ತೆ ಅಂತಾಳೆ. ಆಗ ಶಾಂತಿ ಏನಮ್ಮ ಅಂತ ಕೇಳಿದಾಗ ಅವರು ಕೇಳಿಸ್ಕೋತಾರೆ ಅತ್ತೆ ಅಂತ ಹೇಳ್ತಾಳೆ. ಆಗ ಶಾಂತಿ ಕೇಳಿಸ್ಕೊಂಡ್ರು ಅವರು ಮನೆ ಬಿಟ್ಟು ಹೋಗಲ್ಲ, ಅವರು ಬಂಡ್ರು ಕಣಮ್ಮ ಅಂತ ಹೇಳ್ತಾಳೆ. ರೋಹಿಣಿ ನಾಳೆ ಅವರು ಮನೆ ಬಿಟ್ಟು ಹೋಗೋ ಹಾಗೆ ನೀನೇ ಮಾಡಬೇಕು ಅಂತಾಳೆ. ಆಗ ರೋಹಿಣಿ ನಾನಾ ಅಂತ ಕೇಳ್ತಾಳೆ. ಹೌದು ನೀನೇ, ನೀನೇ ತಾನೇ ಗುಂಗ್ರಿ, ಈ ಮನೆ ಹಾಳು ಐಡಿಯಾ ಎಲ್ಲ ಈ ಗುಂಗುರು ಕೂದಲಲ್ಲೇ ಇರೋದು, ಬೇಕಾದಷ್ಟಿರುತ್ತೆ, ನೀನೇ ಮನೆ ಬಿಟ್ಟು ಓಡಿಸ್ಬೇಕು ಅಂತ ರೋಹಿಣಿಗೆ ಹೇಳ್ತಾಳೆ. ಅದಾದಮೇಲೆ ಸೂರ್ಯ ಮಗುನ ರೂಮಲ್ಲಿ ಮಲಗಿಸಿ ಹೊರಗಡೆ ಬರ್ತಾನೆ. ಆಗ ರೋಹಿಣಿ ರೂಮಿಗೆ ಹೋಗಿ ಮಗುನ ತಬ್ಕೊಂಡು ಜೋರಾಗಿ ಅಳೋಕೆ ಶುರು ಮಾಡ್ತಾಳೆ. ಇನ್ನು ರಾತ್ರಿ ಎಲ್ಲರೂ ಊಟ ಮುಗಿಸಿ ಮಲಗ್ತಾರೆ. ರೋಹಿಣಿ ಮನೋಜ್ ಹಾಲಲ್ಲೇ ಮಲಗಿರ್ತಾರೆ. ಆವಾಗ ಕ್ರಿಶ್ ಬಂದು ಅತ್ತೆ ಅತ್ತೆ ಯಾಕತ್ತೆ ನನ್ನ ಜೊತೆ ಮಾತಾಡ್ತಾ ಇಲ್ಲ ಅಂತ ಕೇಳ್ತಾನೆ. ರೋಹಿಣಿ ಎಚ್ಚರ ಆಗುತ್ತೆ. ಅಷ್ಟೊತ್ತಿಗೆ ಮನೋಜ್ ಕೂಡ ಎದ್ದೇಳ್ತಾನೆ. ಅತ್ತೆ ಯಾಕೆ ನೀವು ನನ್ನ ನೋಡೋಕ್ಕೆ ಬಂದಿಲ್ಲ, ಯಾಕೆ ನೀವು ನನ್ನ ಜೊತೆ ಮಾತಾಡ್ತಿಲ್ಲ ಅಂತ ಕೇಳ್ತಾನೆ. ಆಗ ಮನೋಜ್, ರೋಹಿಣಿ ಏನಿದೆಲ್ಲ, ಈ ಹುಡುಗ ಯಾಕೆ ನಿನ್ನ ಅತ್ತೆ ಅಂತ ಕರೀತಿದ್ದಾನೆ ಅಂತಾನೆ. ಆಗ ರೋಹಿಣಿ ನನಗೇನು ಗೊತ್ತಿಲ್ಲ ಮನೋಜ್ ಅಂತಾಳೆ. ಆವಾಗ ಕ್ರಿಶ್, ಯಾಕತ್ತೆ ನಾನು ನಿಮಗೆ ಗೊತ್ತಿಲ್ವಾ, ಯಾಕೆ ನೀವು ನನ್ನ ನೋಡೋಕ್ಕೆ ಬರಲೇ ಇಲ್ಲ, ನನ್ನ ಮೇಲೆ ಕೋಪನಾ, ನಾನು ನಿಮಗೆ ಬೇಡವಾ ಅತ್ತೆ ಅಂತ ಕೇಳ್ತಾನೆ. ಅಷ್ಟೊತ್ತಿಗೆ ರೋಹಿಣಿ ಅಮ್ಮ ಬಂದು ಕ್ರಿಶ್ ಬಾ ನೀನು ಅಂತ ಕರೀತಾರೆ. ಆಗ ಮನೋಜ್ಗೆ ಕೋಪ ಬಂದು ರೀ ಇರಿ ನೀವು ಒಂದು ನಿಮಿಷ ಇರಿ ಅಂತ ಹೇಳಿಬಿಟ್ಟು, ಏ ಹುಡುಗ ಯಾರೋ ನಿಮ್ಮ ಅತ್ತೆ ಅಂತ ಕೇಳ್ತಾನೆ. ಆಗ ಕ್ರಿಶ್ ಕಲ್ಯಾಣಿ ನಮ್ಮ ಅತ್ತೆ ಅಂತ ಹೇಳ್ತಾನೆ. ಏ ಹುಡುಗ ಇವರು ಕಲ್ಯಾಣಿ ಅಲ್ಲ ಕಣೋ, ರೋಹಿಣಿ ಅಂತ ಹೇಳ್ತಾರೆ. ರೋಹಿಣಿ ಯಾರೋ ಗೊತ್ತಿಲ್ಲ, ಆದರೆ ಇವರು ಕಲ್ಯಾಣಿನೇ, ಇವರೇ ನಮ್ಮ ಅತ್ತೆ ಅಂತ ಕ್ರಿಶ್ ಹೇಳ್ತಾನೆ. ಆಗ ಮನೋಜ್ಗೆ ಕೋಪ ಬಂದು ರೋಹಿಣಿಯಂತೆ ಕಲ್ಯಾಣಿಯಂತೆ ಏನಿದೆಲ್ಲ ರೋಹಿಣಿ ಏನಾಗ್ತಿದೆ ಇಲ್ಲಿ ಅಂದಾಗ ರೋಹಿಣಿ ರೀ ಮಗುಗೆ ಗೊತ್ತಾಗ್ತಿಲ್ಲ ಅನಿಸುತ್ತೆ, ರೀ ಮಗುಗೆ ಕನಸೋ ಭಯನೋ ಇರಬೇಕು ಅಂತ ಹೇಳ್ತಾಳೆ. ಮನೋಜ್ ನೀವು ಯಾಕೆ ಇಷ್ಟೆಲ್ಲ ತಲೆ ಕೆಡಿಸ್ಕೋತಿದ್ದೀರಾ, ನೀವು ಮಲ್ಕೊಳ್ಳಿ ಅಮ್ಮ, ನೀವು ಮಗುನ ಕರ್ಕೊಂಡು ಹೋಗಿ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಸೂರ್ಯ ಬರ್ತಾನೆ. ಸೂರ್ಯ ಬಂದು ಮಗುನ ಎತ್ಕೊಂಡು ಕ್ರಿಶ್ ರೋಹಿಣಿ ಯಾರು ಕಲ್ಯಾಣಿ ಯಾರು ಅಂತ ಕೇಳ್ತಾನೆ. ಆಗ ಕ್ರಿಶ್ ರೋಹಿಣಿ ಯಾರೋ ಗೊತ್ತಿಲ್ಲ, ಆದರೆ ಕಲ್ಯಾಣಿ ಅಂದರೆ ಇವರೇ ನಮ್ಮ ಅತ್ತೆ ಅಂತ ಹೇಳ್ತಾನೆ. ಅತ್ತೆನ ಮೊದಲು ಏನಂತ ಕರಿತಿದ್ದೆ ಅಂತ ಸೂರ್ಯ ಕೇಳ್ತಾನೆ. ಮೊದಲು ನಾನು ಅಮ್ಮ ಅಂತ ಕರಿತಿದ್ದೆ ಅಂತ ಕ್ರಿಶ್ ಹೇಳ್ತಾನೆ. ಆಗ ಮನೋಜ್ಗೆ ಕೋಪ ಬಂದು ಏನು ನಡೀತಿದೆ ಇಲ್ಲಿ, ಕಲ್ಯಾಣಿ ಯಾರು, ಯಾವ ಕಲ್ಯಾಣಿ ನೀನು ಅಂತ ಕೋಪ ಮಾಡ್ಕೊಳ್ತಾನೆ. ಆ ಜಗಳದ ಸೌಂಡಿಗೆ ರಂಗನಾಥ ಮತ್ತು ಶಾಂತಿ ಇಬ್ಬರು ಎದ್ದು ಬರ್ತಾರೆ. ಏನಯ್ಯ ಇಷ್ಟೊತ್ತಿನಲ್ಲಿ ನಿಮ್ಮ ಪಂಚಾಯಿತಿ ಅಂತ ರಂಗನಾಥ್ ಅವರು ಕೇಳ್ತಾರೆ.
ಆಗ ಸೂರ್ಯ, ಸತ್ಯಗಳ ಅನಾವರಣ, ಎಲ್ಲರೂ ಸ್ವಲ್ಪ ಸಾವಧಾನ ಚಿತ್ತದಿಂದ ಕೇಳಬೇಕು, ಇಲ್ಲಿ ಏನೋ ಅವಾಂತರ ಇದೆ ಅಂತಾನೆ. ಅಷ್ಟೊತ್ತಿಗೆ ರೋಹಿಣಿ ಅಮ್ಮ, ಸೂರ್ಯ ಮಗುವನ್ನು ಕೊಡು, ನಾವು ಊರಿಗೆ ಹೋಗಬೇಕು ಅಂತಾರೆ. ಆಗ ಸೂರ್ಯ, ದೊಡ್ಡಮ್ಮ ಅವರು ಸಡನ್ನಾಗಿ ಊರಿಗೆ ಹೋಗೋ ತೀರ್ಮಾನ ಮಾಡಿದ್ದಾರೆ ಅಂದರೆ ಇಲ್ಲಿ ಏನೋ ಊಹಿ ಊಹಿಸಲಾಗದ ಸುಳ್ಳುಗಳಿದೆ ಅಂತ ಹೇಳ್ತಾನೆ. ಮತ್ತೆ ಮೀನಾ ಕೃಷ್ಣ ಕೇಳ್ತಾಳೆ, ಕಲ್ಯಾಣಿ ನಿನಗೆ ಏನಾಗಬೇಕು ಅಂತ. ಆಗ ಕ್ರಿಶ್ ಅತ್ತೆ ಆಗಬೇಕು ಅಂತ ಹೇಳ್ತಾನೆ. ಮೀನಾ ಯಾವ ರೀತಿ ಅತ್ತೆ ಅಂತ ಕೇಳಿದಾಗ ಅಷ್ಟೊತ್ತಿಗೆ ರೋಹಿಣಿ ಅಮ್ಮ, ಅದೇನು ಇಲ್ಲಪ್ಪ, ಇವರ ಅತ್ತೆ ಧ್ವನಿ ಕೂಡ ಹೀಗೆ ಇದೆ, ಅದಕ್ಕಾಗಿ ಸ್ವಲ್ಪ ಕನ್ಫ್ಯೂಸ್ ಆಗಿದ್ದಾನೆ ಅಷ್ಟೇ ಅಂತ ಹೇಳ್ತಾರೆ. ಆಗ ಸೂರ್ಯ, ಅತ್ತೆನ ಫಸ್ಟು ಏನಂತ ಕರೀತಾ ಇದ್ದೆ ಅಂತ ಕೇಳ್ತಾನೆ. ಕ್ರಿಶ್ ಆಗ ಅಮ್ಮ ಅಂತ ಕರೀತಾ ಇದ್ದೆ ಅಂತ ಹೇಳ್ತಾನೆ. ಆಗ ಶಾಂತಿಗೆ ಕೋಪ ಬಂದು ಆ ಮಗು ಕೈನ ಹಿಡ್ಕೊಂಡು ಜೋರಾಗಿ ತಿರುಗಿಸಿ ಏನು ಹೇಳ್ತಾ ಇದ್ದೀಯಾ ಅಂತ ಜೋರಾಗಿ ಮಾತಾಡ್ತಾ ಇರ್ತಾರೆ. ಮಗುಗೆ ಕೈ ತುಂಬ ನೋವಾಗ್ತಾ ಇರ್ತಾರೆ. ಎಲ್ಲರೂ ಶಾಂತಿಗೆ ಮಗು ಕೈ ಬಿಡು, ಮಗುಗೆ ನೋವಾಗ್ತಿದೆ ಅಂತ ಹೇಳಿದ್ರು ಕೇಳ್ತಾ ಇರಲ್ಲ. ಹೇ ಗುಂಗ್ರಿ, ನೀನು ಸತ್ಯ ಹೇಳ್ದಿದ್ರೆ ಈ ಮಗುನ ಇವತ್ತು ಸಾಯಿಸ್ಬಿಡ್ತೀನಿ ಅಂತಾಳೆ. ಆಗ ರೋಹಿಣಿಗೆ ಕೋಪ ಬಂದು ಅತ್ತೆ ಅಂತ ಜೋರಾಗಿ ಕೂಗಿ ಅವಳ ಮೇಲೆ ಕೈ ಮಾಡೋಕೆ ಕೈ ಎತ್ತುತ್ತಾಳೆ. ನನ್ನ ಮಗುನ ಕೊಲ್ತೀನಿ ಅನ್ನೋಕೆ ನೀನು ಯಾವಳೆಲ್ಲೇ ಅಂತ ಹೇಳ್ತಾಳೆ. ಇದು ನನ್ನ ಮಗು, ನನ್ನ ಸ್ವಂತ ಮಗು, ನಾನು ಹೆತ್ತ ಮಗು ಅಂತ ಮಗುನ ತಬ್ಕೊಂಡು ಜೋರಾಗಿ ಅಳಕ್ಕೆ ಶುರು ಮಾಡ್ತಾಳೆ. ಈ ಧಾರಾವಾಹಿಯಲ್ಲಿರುವ ಈ ಸಂದೇಶ ಏನು ಗೊತ್ತಾ? ಯಾರು ಮಗು ಇದ್ದು ಗಂಡನ ಬಿಟ್ಟು ಇನ್ನೊಬ್ಬನ ಮದುವೆ ಆಗ್ತಾರೋ ಅಂಥವ್ರಿಗೆ ಬದುಕು ಹೇಗಿರುತ್ತೆ ಅಂತ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಈ ಧಾರಾವಾಹಿಯವ್ರಿಗೆ ನನ್ನ ಕಡೆಯಿಂದ ಒಂದು ಸೆಲ್ಯೂಟ್.